ಮೊಳಕಾಲ್ಮೂರು ಪಟ್ಟಣದ ಕನ್ನಡ ಭವನದಲ್ಲಿ ಕನ್ನಡ ಪರ ಸಂಘಟನೆ ಸಮಾಜ ಪರಿವರ್ತನೆ ವೇದಿಕೆ ಹಾಗೂ ಟಿಪ್ಪು ಅಭಿಮಾನಿ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಮಾಜ ಪರಿವರ್ತನಾ ವೇದಿಕೆಯ ಪರಮೇಶ್ವರ್ ಅವರು ಕನ್ನಡ ನಾಡಿನ ಬಗ್ಗೆ, ಟಿಪ್ಪುವಿನ ಜೀವನ ಚರಿತ್ರೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಟಿಪ್ಪು ಸುಲ್ತಾನ್ ಬಗ್ಗೆ ಹಾಡಿ ಹೊಗಳಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ವಸಿವುಲ್ಲಾ, ಬ್ಲಾಕ್ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ ಮೊಹಮ್ಮದ್ ಇಕ್ಬಾಲ್, ಸಮಾಜ ಪರಿವರ್ತನಾ ವೇದಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಟಿಪ್ಪು ಅಭಿಮಾನಿ ಬಳಗದ ಅಧ್ಯಕ್ಷರಾದಂತಹ ನೂರ್ ಅಹಮದ್, ಮೊಹಮ್ಮದ್ ರಫಿ, ಸೈಯದ್ ರಬ್ಬು ಸೇರಿದಂತೆ ಟಿಪ್ಪು ಅಭಿಮಾನಿ ಬಳಗದ ಸದಸ್ಯರು ಉಪಸ್ಥಿತರಿದ್ದರು.
ದೇಶ ನಮ್ಮದು, ವೀರ ವೀರರಾಳಿದಂತ ಸ್ವರ್ಗ ದೇಶ ನಮ್ಮದು. ಗಂಗೆ ಯಮುನ ಬ್ರಹ್ಮಪುತ್ರ ಕೃಷ್ಣ ಹರಿವ ದರಗಿದು, ಗಂಗೆ ಯಮುನ ಬ್ರಹ್ಮಪುತ್ರ ಕೃಷ್ಣ ಹರಿವ ದರಗಿದು, ಕೃಷ್ಣ ಹರಿವ ದರಗಿದು, ಕೃಷ್ಣ ಹರಿವ ದರಗಿದು. ನಮ್ಮ ದೇಶ ಭಾರತ, ನಾವು ಭಾರತೀಯರು, ನಮ್ಮ ದೇಶ ಹಿಂದೂ ಜಗದಲ್ಲೇ ಒಂದು, ನಮ್ಮ ದೇಶ ಹಿಂದೂ ಜಗದಲ್ಲೇ ಒಂದು. ಹಿಂದೂ ಮುಸ್ಲಿಮರೆಲ್ಲ ಕೂಡಿ ಬೆಳೆವ ನಾಡಿದು, ಹಿಂದೂ ಮುಸ್ಲಿಮರೆಲ್ಲ ಕೂಡಿ ಬೆಳೆವ ನಾಡಿದು. ಒಂದು ಚಿನ್ನ ಬೆಳೆಯುವಂತ ಹೃದಯವಂತ ಸಿರಿಯಿದು, ಒಂದು ಚಿನ್ನ ಬೆಳೆಯುವಂತ ಹೃದಯವಂತ ಸಿರಿ.
ಹಾಗೂ ಹಜರತ್ ಟಿಪ್ಪು ಅಭಿಮಾನಿಗಳ ಬಳಗ ಮೊಳಕಾಲ್ಮೂರು ಇವರ ವತಿಯಿಂದ ಆಯೋಜಿಸಿರುವಂತಹ ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನನ್ನೆಲ್ಲ ಗೌರವಾನ್ವಿತ ಕನ್ನಡ ಪರ ಹಾಗೂ ಮೈಸೂರ ಹುಲಿ ಟಿಪ್ಪು ಅಭಿಮಾನಿಗಳ ಎಲ್ಲ ಗೌರವಾನ್ವಿತ ಪದಾಧಿಕಾರಿ ಮಿತ್ರರೇ, ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯ ಮೂಲಕ ನೆರವೇರಿಸಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿದಂತಹ ಸಹೋದರ ವಸೀಸರ್ ಅವರೇ, ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. Who forget the history, he do not create the history. ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿ ಮಾಡಲಾರರು. ಯಾರಿಗೆ ತನ್ನ ದೇಶದ ತನ್ನ ಶ್ರೇಷ್ಠ ನಾಗರಿಕತೆಯ ಪರಂಪರೆಯ ಇತಿಹಾಸ ಗೊತ್ತಿರುತ್ತೋ ಅವರು ಇತಿಹಾಸವನ್ನ ಸೃಷ್ಟಿ ಮಾಡ್ತಾರೆ. ಇತಿಹಾಸವನ್ನ ಮರೆತಂತಹ ಸಮುದಾಯ ಮತ್ತು ಸಮಾಜ ಗುಲಾಮಗಿರಿಗೆ ಒಳಗಾಗುತ್ತೆ. ನನಗನ್ಸುತ್ತೆ ಪರಮಪೂಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಅವರು ಅಂತಹ ಒಂದು ಇತಿಹಾಸವನ್ನ ಈ ದೇಶದ ಒಳಗಡೆ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ನನಗಂತೂ ಅನ್ಸುತ್ತೆ ವೈಯಕ್ತಿಕವಾಗಿ. ಯಾಕೆ ಅಂತ ಅಂದ್ರೆ, ನಾವು ಒಂದು ಉಸಿರನ್ನ ಕೊಲ್ಲಬಹುದು, ತುಂಬಾ ಸುಲಭವಾಗಿ ಕೊಲ್ಲಬಹುದು, ಆದರೆ ಗಳಿಸಿರುವಂತಹ ಹೆಸರನ್ನ ನಾಶ ಮಾಡುವಂಥದ್ದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅಂತಹ ಹೆಸರನ್ನ ಭಾರತ ದೇಶದಿಂದ, ಆ ಕರ್ನಾಟಕದಿಂದ ಹಿಡಿದು ದೇಶ ವಿದೇಶಗಳಿಗೂ ಕೊಂಡೊಯ್ದಂತಹ ಕೀರ್ತಿ ಪತಾಕೆ ಯಾರಿಗೆ ಸಲ್ಲುತ್ತೆ ಈ ದೇಶದಲ್ಲಿ ಅಗ್ರವಾದ ಶ್ರೇಯಸ್ಸು ಅಂತ ಅಂದ್ರೆ ಅದು ಹಜರತ್ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರಿಗೆ ಸಲ್ಲುತ್ತೆ.
ನಾವು ಏನೆಲ್ಲ ಕತೆ ಕಟ್ಟುಕತೆಗಳನ್ನ ಕಟ್ಟಿ ಇಲ್ಲ ಸಲ್ಲದ ಸುಳ್ಳಿನ ಕಂತೆಗೆ ಮುತ್ತಿನ ಹಾರವನ್ನ ಪೋಣಿಸಿ ಒಬ್ಬ ವ್ಯಕ್ತಿಯನ್ನ ನಾಶ ಮಾಡ್ಬೋದು. ಆದ್ರೆ ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಚರಿತ್ರೆಯ ಒಳಗಡೆ ನಾವು ಮಾಡುವಂತಹ ಮೋಸ ಇದೆಯಲ್ಲ, ಒಬ್ಬ ವ್ಯಕ್ತಿಗೆ ಅಪಖ್ಯಾತಿಯನ್ನ ಅವಮಾನವನ್ನ ಮಾಡುವಂಥದ್ದು ಇದೆಯಲ್ಲ, ಅದು ಈ ಭಾರತ ದೇಶದ ಸಂವಿಧಾನಕ್ಕೆ ಮತ್ತು ಈ ಭಾರತ ದೇಶದ ಚರಿತ್ರೆಗೆ ಮಾಡ್ತಕ್ಕಂಥ ಮೋಸ ಅಂತ ನನಗಂತೂ ಅನಿಸುತ್ತೆ. ಯಾಕೆ ಅಂತಂದ್ರೆ ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರು ಒಂದು ರಾಜಕೀಯ ಟೂಲ್ ಕಿಟ್ ಆಗಿದ್ದಾರೆ, ಒಂದು ರಾಜಕೀಯ ವಸ್ತುವಾಗಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ನೋಡುವಂತಹ ದೇಶದ್ರೋಹಿಗಳಿಗೆ ಟಿಪ್ಪು ಅರ್ಥ ಆಗೋದಿಲ್ಲ. ಯಾರು ವಿಶಾಲವಾದಂತಹ ಹೃದಯದಿಂದ, ವಿಶಾಲವಾದಂತಹ ಮನಸ್ಥಿತಿಯಿಂದ ನೋಡ್ತಾರೋ ಅವರಿಗೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಅರ್ಥ ಆಗುತ್ತೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ ಏನು ಅಂತಂದ್ರೆ, slavers are enjoy the slavery. ಗುಲಾಮರು ಗುಲಾಮತನವನ್ನ ತುಂಬಾ ಆನಂದದಿಂದ ಅನುಭವಿಸ್ತಾ ಇದ್ವಿ. ನಮ್ಮನ್ನ ಇವತ್ತು ಜಾತಿಯ ಆಧಾರದಲ್ಲಿ ದೇಶವನ್ನ ಹೊಡಿತಾ ಇದ್ದಾರೆ, ಧರ್ಮದ ಆಧಾರದಲ್ಲಿ ದೇಶವನ್ನ ಹೊಡಿತಾ ಇದ್ದಾರೆ.
ವರದಿ ನಂದೀಶ್ ನಾಯಕ್.
MENDU NEWS NETWORK, ಸತ್ಯದ ಕನ್ನಡಿ.